ನಿಮ್ಮನ್ನ ನೀವು ತುಂಬಾ ಶ್ರೀಮಂತಿಕೆಯಿಂದ ನೋಡ್ಕೊಳ್ಬೇಕಾ? ನಿಮ್ಮನ್ನ ನೀವು ಎಲ್ರಿಗಿಂತ ನಾನೇ ಬೆಸ್ಟ್ ಅನ್ಕೊಳ್ಬೇಕಾ? ನಿಮ್ಮನ್ನ ನೀವು ಯಾರ ಮುಂದೆಯೂ ನಾನು ಅವರಿಗಿಂತ ಬೆಸ್ಟ್ ಎಂದು ಫೀಲ್ ಆಗ್ಬೇಕಾ? ನೀವು ಯಾವಾಗಲೂ ನಾನು ಕುಗ್ಗಿಲ್ಲ, ನಾನು ಬೆಸ್ಟ್, ನಾನು ಎಲ್ಲ ವಿಷಯದಲ್ಲೂ ಮುಂದಿದ್ದೇನೆ, ಸದಾ ಖುಷಿಯಾಗಿದ್ದೇನೆ, ಯಾರು ನನ್ನ ಖುಷಿ ಸಮಯ ಕಸಿದುಕೊಳ್ಳಲು ಆಗೋದೇ ಇಲ್ಲ ಎನ್ನುವ ಭಾವನೆ ನಿಮಗೆ ಬರಬೇಕಾ? ಹಾಗಿದ್ರೆ ಈ ವಿಡಿಯೋನ ಕೊನೆಯವರೆಗೂ ತಪ್ಪದೇ ನೋಡಿ. ಅದರಲ್ಲೂ ಕೊನೆ ನಾಲ್ಕು ಅಂಶಗಳನ್ನ ತಿಳ್ಕೊಳ್ಳಿಕ್ಕೆ ಕೇಳಲಿಕ್ಕೆ ಮರಿಲೇಬೇಡಿ, ಮಿಸ್ ಮಾಡಿಕೊಳ್ಳಲೇಬೇಡಿ. ನಮಸ್ಕಾರ ಫ್ರೆಂಡ್ಸ್, Namma Gurukula ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಇಂದಿನ ವಿಡಿಯೋದಲ್ಲಿ Self respect ಬೆಳೆಸಿಕೊಳ್ಳೋದು ಹೇಗೆ, ಅದರ ನಿಯಮಗಳು ಏನು, ಇಂದಿನ ಕಾಲದ ಯೂತ್ಸ್ಗಳು ಮರೆಯಲೇಬಾರದ ಜೀವನ ಪಾಠ ಏನು ಅನ್ನೋದ್ರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಕೊನೆಯವರೆಗೂ ತಪ್ಪದೆ ಈ ವಿಡಿಯೋನ ನೀವು ನೋಡಿ. ಇವತ್ತಿನ ಕಾಲದಲ್ಲಿ ಪ್ರೀತಿ, ಸ್ನೇಹ ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ನಾವೇ ಕೊಡುವಂತಹ ಗೌರವ ಅಂದ್ರೆ ಅದು Self respect. ಜೀವನದಲ್ಲಿ ತುಂಬಾನೇ ಮುಖ್ಯ. ನಮ್ಮನ್ನ ನಾವು ಹೇಗೆ ನಡೆಸಿಕೊಳ್ತೀವೋ ಈ ಪ್ರಪಂಚ ಸಹ ನಮ್ಮನ್ನ ಹಾಗೇ ನಡೆಸಿಕೊಳ್ಳುತ್ತೆ. ತುಂಬಾ ಸಲ ನಮಗೆ ಗೊತ್ತಿಲ್ಲದ ಹಾಗೆಯೇ ನಾವು ಮಾಡುವ ಸಣ್ಣ ತಪ್ಪುಗಳಿಂದ ನಮ್ಮ ಬೆಲೆಯನ್ನ ನಾವೇ ಕಳೆದುಕೊಳ್ತೀವಿ. ನೀವು ಎಲ್ಲೇ ಹೋದ್ರೂ, ಯಾರ ಜೊತೆಗಿದ್ರು ನಿಮ್ಮ ಗೌರವ ಕಡಿಮೆ ಆಗ್ಬಾರ್ದು ಅಂದ್ರೆ ಈ ಇಪ್ಪತ್ತು ವಿಷಯಗಳನ್ನ ಯಾವಾಗ್ಲೂ ನೆನಪಿಟ್ಕೊಳ್ಳಿ. ಬನ್ನಿ ಹಾಗಿದ್ರೆ ಆ ಇಪ್ಪತ್ತು ಪಾಯಿಂಟ್ಸ್ ಯಾವುದು ಅಂತ ನೋಡೋಣ. ಆದ್ರೆ ಕೊನೆ ನಾಲ್ಕು ಅಂಶಗಳನ್ನ ಮರೆಯದೆ ಮಿಸ್ ಮಾಡದೆ ನೋಡಿ ಅಂತಲೂ ಸಹ ನಾನು ಮುಂಚೆನೆ ಹೇಳ್ತಾ ಇದ್ದೀನಿ. ಹಾಗಿದ್ರೆ ಮೊದಲನೇ ಪಾಯಿಂಟ್ ಯಾವುದು ಸೆಲ್ಫ್ ರೆಸ್ಪೆಕ್ಟ್ ನ ಕಾಪಾಡ್ಕೊಳ್ಳೋದಿಕ್ಕೆ ಅಂದ್ರೆ stop looking for who is not looking for you ಅಂತ ಇಂಗ್ಲಿಷ್ ನಲ್ಲಿ ಹೇಳ್ತಾರೆ. ಯಾರು ನಿಮ್ಗೋಸ್ಕರ ಕಾಯಲ್ವೋ, ಯಾರು ನಿಮ್ಮನ್ನ ನೋಡಲ್ಲೋ ಅವರನ್ನ ಹುಡುಕೋದನ್ನ ಬಿಟ್ಬಿಡಿ. If they do not care, stop checking on them. ನಿಮ್ಮ Self respect ಕಾಪಾಡ್ಕೊಳ್ಳಿ. ಸಿಂಗಲ್ ಆಗಿ ಮೂವ್ ಆನ್ ಆಗಿ, ಕಾಯಕ್ ಹೋಗ್ಬೇಡಿ. Second one, stop begging. ಪ್ರೀತಿ ಆಗ್ಲಿ ಅಥವಾ ಅಟೆನ್ಷನ್ ಆಗ್ಲಿ, ಯಾವತ್ತು ಯಾರ ಹತ್ರನೂ ಭಿಕ್ಷೆ ಬೇಡಬೇಡಿ. ಬೆಗ್ಗಿಂಗ್ ಮಾಡಿದ್ರೆ ನೀವು ಅವರ ಕಣ್ಣಲ್ಲಿ ತುಂಬಾ ಚೀಪಾಗಿ ಕಾಣ್ತೀರಾ. ನಮ್ಗೆ ಬೇಕಿರೋದು ನಮ್ಗೆ ಸಿಕ್ಕೇ ಸಿಗುತ್ತೆ, ಸ್ವಲ್ಪ ಪೇಷನ್ಸ್ ಇರ್ಲಿ ಅಷ್ಟೇ. ತಾಳ್ಮೆ ಅನ್ನೋದು ಮುಖ್ಯ, ಅದಕ್ಕೋಸ್ಕರ ವೆಯ್ಟ್ ಮಾಡಿ. ಮುಂದಿನ point, stop saying more than is necessary. ಅಗತ್ಯಕ್ಕಿಂತ ಜಾಸ್ತಿ ಮಾತಾಡಿದ್ರೆ ನಿಮ್ಮ ಮಾತಿಗೆ ಬೆಲೆ ಇರಲ್ಲ, ನಿಮ್ಮ ಮಾತು ತೂಕನ ಕಳ್ಕೊಳ್ಳುತ್ತೆ. Keep your words short and meaningful. ಯಾರಾದ್ರೂ ಏನಾದ್ರೂ ಕೇಳಿದ್ರೆ ಪಾಯಿಂಟ್ ಟು ಪಾಯಿಂಟ್ ಉತ್ತರ ಕೊಡಿ ಅಷ್ಟೇ. ಅದ್ಬಿಟ್ಟು ಅನಗತ್ಯ ಮಾತುಗಳಿಗೆ ಬ್ರೇಕ್ ಹಾಕಿ. Stop unnecessary, stop unnecessary, stop unnecessary ಅಂತ ನಿಮ್ಮಲ್ಲಿ ನೀವೇ ಹೇಳ್ಕೊಳ್ಳಿ.
Next, when people disrespect you, confront them immediately ಅಂತ ಇಂಗ್ಲಿಷ್ನಲ್ಲಿ ಹೇಳ್ತಾರೆ. ಯಾರಾದ್ರೂ ನಿಮ್ಗೆ ಡಿಸ್ರೆಸ್ಪೆಕ್ಟ್ ಮಾಡಿದ್ರೆ, ಅಂದ್ರೆ ನಿಮ್ಗೆ ಅಗೌರವ ತೋರಿಸಿದ್ರೆ ಅಲ್ಲೇ ಕ್ವಶನ್ ಮಾಡಿ. ಸುಮ್ಮನೆ ಇದ್ರೆ ಅವರಿಗೆ ಅದೇ ಅಭ್ಯಾಸ ಆಗ್ಬಿಡುತ್ತೆ. ಅದನ್ನೇ ಮತ್ತೆ ಅಡ್ವಾಂಟೇಜ್ ತಗೊಂಡು ಪದೇ ಪದೇ ನಿಮ್ಮನ್ನ ಕಾಲೆಳೆಯೋ ಕೆಲಸ ಮಾಡ್ತಿರ್ತಾರೆ. ಸೊ ಬಿ ಪೊಲೈಟ್, ಆದ್ರೆ ನಿಮ್ಮ ಬೌಂಡರೀಸ್ ವಿಷಯದಲ್ಲಿ ತುಂಬಾ ಸ್ಟ್ರಿಕ್ಟ್ ಆಗಿರಿ. Don't eat others people food more than they eat yours. ಆಹಾರನೇ ಆಗಲಿ ಅಥವಾ ಮತ್ತೊಂದು ವಿಷಯನೇ ಆಗಲಿ, ಯಾವುದೇ ವಿಷಯದಲ್ಲೂ ಸಹ ನೀವು ಬೇರೆಯವರು ನಿಮ್ಮನ್ನ ಅವಲಂಬಿಸಿದ್ರೆ ಓಕೆ, ಆದರೆ ನೀವು ಅವರನ್ನ ಅತಿಯಾಗಿ ಅವಲಂಬಿಸೋದನ್ನ ಬಿಡಿ. ಇದನ್ನ ಫುಡ್ ವಿಷಯದಲ್ಲಿ ಮಾತ್ರ ಹೇಳ್ತಾ ಇದ್ದೀವಿ. ಅಂದ್ರೆ ಬೇರೆಯವರ ಊಟವನ್ನ, ಆಹಾರವನ್ನ, ಯಾವುದೇ ರೀತಿ ತಿನಿಸುಗಳನ್ನ ಅವರಿಗಿಂತ ನೀವು ಅವರದ್ದನ್ನು ಹೆಚ್ಚಾಗಿ ಸ್ವೀಕರಿಸಬೇಡಿ, ತಿನ್ನಬೇಡಿ. ಇದು ಬರೀ ಊಟದ ಬಗ್ಗೆ ಅಲ್ಲ, it's about balance. ನೀವು ಅವರ ಹತ್ರ ತಿಂದಷ್ಟು ಅವರು ನಿಮ್ಮ ಹತ್ರ ತಿನ್ಬೇಕು, ಇಲ್ಲದಿದ್ರೆ ನೀವು ಫ್ರೀ ಲೋಡರ್ ತರ ಕಾಣ್ತೀರಾ. Reduce how you visit some people, especially if they do not reciprocate. ನೀವು ಅವರ ಮನೆಗೆ ಹೋದಷ್ಟು ಅವರು ನಿಮ್ಮನ್ನ ಕರೆಯಲ್ಲ ಅಂತಂದ್ರೆ ಹೋಗೋದನ್ನ ಕಮ್ಮಿ ಮಾಡಿ. Don't be too available. ಅವರು ನಮಗೆ ಕೊಡೋ ಇಂಪಾರ್ಟೆನ್ಸ್ ನೋಡಿ ನಾವು ಅವರಿಗೆ ಟೈಮ್ ಕೊಡಬೇಕು, ಅದನ್ನ ಗಮನದಲ್ಲಿಟ್ಕೊಳ್ಳಿ. Invest in your invest in yourself, make yourself happy. ನಿಮ್ಮನ್ನ ನೀವು ಅಪ್ಗ್ರೇಡ್ ಮಾಡ್ಕೊಳ್ಳಿ, ಹೊಸದೇನಾದರೂ ಕಲೀರಿ. ಬೇರೆಯವರು ಬಂದು ನನ್ನನ್ನ ಹ್ಯಾಪಿ ಮಾಡ್ತಾರೆ ಅಂತ ಕಾಯಕ್ ಹೋಗ್ಬೇಡಿ. ಬೇರೆಯವರು ಬಂದು ನಮ್ಮನ್ನ ಕಾಪಾಡ್ತಾರೆ, ಬೇರೆಯವರು ಬಂದು ನಮಗೋಸ್ಕರ ಬಂದು ಏನೋ ನಮ್ಗೆ ಹೆಲ್ಪ್ ಮಾಡ್ತಾರೆ. ಇದ್ಯಾವುದಕ್ಕೂ ಸಹ ಕಾಯೋದಿಕ್ಕೆ ಹೋಗ್ಬೇಡಿ. ಜಿಮ್ಗೆ ಹೋಗಿ ಅಥವಾ ಒಳ್ಳೆ ಬುಕ್ಸ್ ಓದಿ, ನಿಮಗಾಗಿ ನೀವು ಟೈಮ್ ಸ್ಪೆಂಡ್ ಮಾಡ್ಕೊಳ್ಳಿ. ನೀವೇ ಸ್ವತಂತ್ರವಾಗಿ ಯೋಗಾಭ್ಯಾಸ ಮಾಡ್ಕೊಳ್ಳಿ. ನಿಮ್ಮ ಬಾಡಿ ಲ್ಯಾಂಗ್ವೇಜ್ನ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಬೇಕಾದ ಎಲ್ಲವನ್ನು ಸಹ ಮಾಡ್ಕೊಳ್ಳಿ. Stop entertaining gossip about other people. ಯಾರಾದ್ರೂ ಬಂದು ಬೇರೆಯವರ ಬಗ್ಗೆ ಚಾಡಿ ಹೇಳಿದ್ರೆ ಕೇಳಿಸ್ಕೊಳ್ಬೇಡಿ. ನಿಮ್ಮ ಹತ್ರ ಬೇರೆಯವರ ಬಗ್ಗೆ ಮಾತಾಡೋರು ಖಂಡಿತ ನಿಮ್ಮ ಬಗ್ಗೆನೂ ಬೇರೆಯವರ ಹತ್ರ ಮಾತಾಡ್ತಾರೆ. ಇಂಥ ನೆಗೆಟಿವ್ ಜನರಿಂದ ದೂರ ಇರಿ. Think before you talk. ಮಾತಾಡೋಕೆ ಮುಂಚೆ ಒಂದು ಸೆಕೆಂಡ್ ಯೋಚನೆ ಮಾಡಿ. ನೀವು ಆಡೋ ಮಾತು ನಿಮ್ಮ ಬೆಲೆಯನ್ನ ಡಿಸೈಡ್ ಮಾಡುತ್ತೆ. Eighty percent of your value depends on what you say. ಅಂದ್ರೆ ನಿಮ್ಮ ಶೇಕಡ ಎಪ್ಪತ್ತೈದರಷ್ಟು ನಿಮ್ಮ ಮೌಲ್ಯ ಅನ್ನೋದು ನೀವು ಮಾತಾಡೋದ್ರ ಮೇಲೇನೆ ಡಿಪೆಂಡ್ ಆಗಿರುತ್ತೆ. Always look your best. ಯಾವಾಗಲೂ ನೀಟಾಗಿ ಪ್ರೆಸೆಂಟೇಬಲ್ ಆಗಿರಿ. ಡ್ರೆಸ್ಸಿಂಗ್ ಚೆನ್ನಾಗಿದ್ರೆ ಜನ ಕೊಡೋ ಗೌರವನೇ ಬೇರೆ. ನಿಮ್ಮನ್ನ ಜನ ಹೇಗೆ ನೋಡ್ಬೇಕು ಅನ್ನೋದು ನಿಮ್ಮ ಡ್ರೆಸ್ಸಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ.
Be an achiever. Get busy with your goals. ಲೈಫ್ನಲ್ಲಿ ಏನಾದರೂ ಸಾಧಿಸಬೇಕು ಅನ್ನೋ ಗುರಿ ಇಟ್ಕೊಳ್ಳಿ. ಯಾವಾಗಲೂ ಬ್ಯುಸಿಯಾಗಿರಿ, ಸುಮ್ಮನೆ ಕೂತ್ಕೋಬೇಡಿ. ನೀವು ಸಕ್ಸಸ್ ಆದರೆ ರೆಸ್ಪೆಕ್ಟ್ ತಾನಾಗಿಯೇ ಬರುತ್ತೆ. ಎಲ್ಲೋ ಯಾರ ಹತ್ರನ ಕುತ್ಕೊಂಡು ಸಮಯ ಕಳೆಯೋದನ್ನ ಬಿಟ್ಬಿಡಿ. ಅವರು ನಿಮ್ಮವರೇ ಆಗಿರಲಿ, ಕ್ಲೋಸ್ ಫ್ರೆಂಡ್ಸೇ ಆಗಿರಲಿ, ನಿಮ್ಮ ಆತ್ಮ ಬಾಂಧವರೇ ಆಗಿರಲಿ, ಅವರ ಜೊತೆಗೂ ಸಹ ಹೆಚ್ಚಾಗಿ ನೀವು ಟೈಮನ್ನ ವ್ಯಾಲ್ಯೂಗೆ, ಮೌಲ್ಯಕ್ಕಿಂತ ಹೆಚ್ಚಾಗಿ ಮೌಲ್ಯಯುತವಲ್ಲದ ಸಮಯವನ್ನ ಅವ್ರ ಜೊತೆಗೂ ಸಹ ಕೊಡೋದನ್ನ ಕಡಿಮೆ ಮಾಡಿ. Respect your time. Time waste ಮಾಡಬೇಡಿ. ಸಮಯ ಅಂದರೆ ದುಡ್ಡು ಇದ್ದಂಗೆ. ಎಲ್ರಿಗೂ ಯಾವಾಗಲೂ ಫ್ರೀ ಇರಬೇಡಿ. ನಿಮ್ಮ ಟೈಮ್ಗೆ ನೀವು ಬೆಲೆ ಕೊಟ್ಟರೆ ಮಾತ್ರ ಬೇರೆಯವರು ನಿಮಗೆ ಬೆಲೆ ಕೊಡ್ತಾರೆ. Don't stay in a relationship where you do not feel valued. ಗೌರವ ಇಲ್ಲದ ಕಡೆ ಪ್ರೀತಿ ಇರಲ್ಲ. ಇಂತಹ ರಿಲೇಶನ್ಶಿಪ್ನಿಂದ ಸುಮ್ಮನೆ ಹೊರಬನ್ನಿ. Don't beg someone to value you. Walk away with dignity. Learn to spend money on yourself. ನಿಮ್ಮ ಮೇಲೆ ನೀವು ದುಡ್ಡು ಖರ್ಚು ಮಾಡೋದನ್ನ ಕಲೀರಿ. ಒಳ್ಳೆ ಬಟ್ಟೆ, ಒಳ್ಳೆ ಊಟ ತಗೊಳ್ಳಿ. ನಿಮ್ಮನ್ನ ನೀವು ನೀವು ನಿಮ್ಮನ್ನ ಹೇಗೆ ಟ್ರೀಟ್ ಮಾಡ್ತೀರೋ ಜನ ಕೂಡ ನಿಮ್ಮನ್ನ ಹಾಗೆ ಟ್ರೀಟ್ ಮಾಡ್ತಾರೆ ಅನ್ನೋದನ್ನ ಮರಿಬೇಡಿ. Be scarce sometimes. ಯಾವಾಗಲೂ ಎಲ್ಲರಿಗೂ ಸಿಗಬೇಡಿ, ಸ್ವಲ್ಪ ಮಿಸ್ಟೀರಿಯಸ್ ಆಗಿರಿ. ನೀವು ಎಲ್ಲದಕ್ಕೂ ಸಿಕ್ಕಿದರೆ ಜನ ನಿಮ್ಮನ್ನ ಟೇಕೆನ್ ಫಾರ್ ಗ್ರಾಂಟೆಡ್ ಅಂತ ಅನ್ಕೊಳ್ತಾರೆ. Be a giver more than a receiver. ಯಾವಾಗಲೂ ಬೇರೆಯವರಿಂದ ಎಕ್ಸ್ಪೆಕ್ಟ್ ಮಾಡಬೇಡಿ, ಕೊಡೋದನ್ನ ಕಲೀರಿ. ಹೆಲ್ಪಿಂಗ್ ನೇಚರ್ ಇರಲಿ, ಆದ್ರೆ ಜನ ನಿಮ್ಮನ್ನ ಯೂಸ್ ಮಾಡ್ಕೊಳ್ಳೋಕೆ ಬಿಡಬೇಡಿ. Giving makes you feel powerful. Don't go where you are not invited. ಕರೆಯದ ಜಾಗಕ್ಕೆ ಹೋಗಲೇಬೇಡಿ. ಅದು ಏನೇ ಇರಲಿ, ಕರೆದಿದ್ದರೂ ಕೂಡ ಲಿಮಿಟ್ ಇರಲಿ. ಜಾಸ್ತಿ ಹೊತ್ತು ಇರಬೇಡಿ. ಸಮಯ ನೋಡಿ ಅಲ್ಲಿಂದ ಹೊರಬರೋದು ಕಲೀರಿ. Treat people exactly the way they deserve. ಎಲ್ಲರಿಗೂ ಒಳ್ಳೆತನ ತೋರಿಸ್ಬೇಡಿ. ಜನ ಹೇಗೆ ಇರ್ತಾರೋ ಅವರಿಗೆ ಹಾಗೆಯೇ ಟ್ರೀಟ್ ಮಾಡಿ. ಒಳ್ಳೆ ಜನರಿಗೆ ಒಳ್ಳೇದಾಗಿರಿ, ಕೆಟ್ಟ ಜನರಿಗೆ ಕೆಟ್ಟ ಜನರಿಂದ ದೂರ ಇರಿ. Two call attempts is enough. ಯಾರಿಗಾದರೂ ಕಾಲ್ ಮಾಡಿದಾಗ ಅವರು ಪಿಕ್ ಮಾಡಿಲ್ಲ ಅಂತಂದ್ರೆ ಎರಡು ಸಾರಿ ಸಾಕು. ಅವರಿಗೆ ನಿಮ್ಮ ವ್ಯಾಲ್ಯೂ ಇದ್ರೆ ಅವರೇ ಕಾಲ್ ಬ್ಯಾಕ್ ಮಾಡ್ತಾರೆ. ಪದೇ ಪದೇ ಕಾಲ್ ಮಾಡಿ ಚೀಪ್ ಆಗಬೇಡಿ. It can be your friend, it can be your girlfriend, it can be your wife, it can be your husband, it can be your anyone else. Be good at what you do. ನೀವು ಮಾಡುವ ಕೆಲಸದಲ್ಲಿ ಬೆಸ್ಟ್ ಆಗಿರಿ, ಹಾರ್ಡ್ ವರ್ಕ್ ಮಾಡಿ, ನಿಮ್ಮ ಫೀಲ್ಡ್ನಲ್ಲಿ ಮಾಸ್ಟರ್ ಆಗಿ. ಎಕ್ಸಲೆನ್ಸ್ ಇದ್ರೆ ಜನ ತಾನಾಗಿಯೇ ನಿಮ್ಮನ್ನ ಹುಡುಕಿಕೊಂಡು ಬರ್ತಾರೆ.
ಇದಿಷ್ಟು ಇಂದಿನ ವಿಡಿಯೋದ ಮಾಹಿತಿ. ಅದು how to develop self respect and what are the rules ಅನ್ನೋದು ಇಂದಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋನ ಶೇರ್ ಮಾಡಲಿಕ್ಕೆ, ಲೈಕ್ ಮಾಡಲಿಕ್ಕೆ, ಕಮೆಂಟ್ಸ್ ಮಾಡಲಿಕ್ಕೆ ಸ್ಪೆಷಲಿ ಮರಿಬೇಡಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಶಿಕ್ಷಣ, ಉದ್ಯೋಗ ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ನೋಡ್ತಾ ಇರಿ Namma Gurukula YouTube ಚಾನಲ್.